ಅಮ್ಮ, ಏನಾಯ್ತಮ್ಮ? ಏಕೆ ಮಾಡುತ್ತಿರುವೆ? ಔಷಧ ತೆಗೆದುಕೊಂಡೇನಮ್ಮ?
ಏ ಕಂದ, ತಗೊಂಡೆ ಕಂದ. ಯಾರೋ ಪುಣ್ಯಾತ್ಮ ಬಂದು ಔಷಧ ಕೊಟ್ಟು ಕುಡಿಸಿ ಹೋದ. ಅಲ್ಲಿದೆ ನೋಡಪ್ಪ ಬಾಟ್ಲಿ, ನೋಡು, ಅಲ್ಲಿದೆ ನೋಡು.
ಅಮ್ಮ, ಮೋಸವಾಯಿತಮ್ಮ, ಮೋಸವಾಯಿತು. ಇದು ಔಷಧ ಅಲ್ಲಮ್ಮ, ವಿಷ. ನಿಲ್ಲಮ್ಮ, ನಾನು ಬೇಗನೆ ಹೋಗಿ ಡಾಕ್ಟರ್ ಅನ್ನು ಕರೆದು ಬರುವೆ.
ಬೇಡ ಬೇಡ ಆನಂದ, ನಾನು ಉಳಿಯೋದಿಲ್ಲ. ನಿನ್ನ ತಂಗಿನ ನೀನು ಚೆನ್ನಾಗಿ ಓದಿಸಪ್ಪ, ಓದಿಸು. ಒಳ್ಳೆಯ ಮನೆ ಸೇರಿಸು. ಸಾಧ್ಯವಾದರೆ ನಿಮ್ಮ ತಂದೆಯನ್ನು ಹುಡುಕಿ ಅವರಿಗೆ ಆ ಪಾಪಿ ರುದ್ರೇಗೌಡ ಆನಂದ ಸುಮನ ನ ಅಮ್ಮ.
ಅಮ್ಮ, ಅಮ್ಮ, ಮಾತನಾಡಮ್ಮ, ಮಾತನಾಡು ಅಮ್ಮ, ಮಾತನಾಡಮ್ಮ.
ತಮ್ಮ, ಪಾರ್ವತಿದು ಭೂಮಿ ಋಣ ಇಷ್ಟಿತ್ತು ಅಷ್ಟಾತು. ಯಾರು ಏನ್ ಮಾಡೋದೈತಿ ತಮ್ಮ? ನಡ್ರಪ್ಪ ಈಗ ಮನೇಲಿಂದ ಹೊರಗ. ನಿಮ್ಮ ಅಪ್ಪ ನಿಮ್ಮವ್ವ ಇದನ್ನ ನಮಗ್ ಬರ ಕೊಟ್ಟಾರಪ್ಪ ತಮ್ಮ, ನಡ್ರಿ ಹೊರಗ.
ನಾವ್ಯಾಕ್ ಹೋಗ್ಬೇಕ್ರಿ ಹೊರಗ? ಇದು ನಮ್ಮ ಮನಿ, ನಾವ್ ಹೋಗುದಿಲ್ರಿ.
ಅರೇ ಕತ್ತೆ ಬಡವ, ಚೋಟದ ಇದೆಯಾ, ಎಷ್ಟು ಮಾತಾಡ್ತಿಲ್ಲ ಮಗನ ನನಗ? ಆ ನಡ್ರಿ ಇಲ್ಲಿ ಹೊರಗ. ನೋಡಪ್ಪ, ನಿಮ್ಮಪ್ಪ ನಿಮ್ಮವ್ವ ಈ ಮನಿನ ಬರ ಕೊಟ್ಟಾರ, ಬರದ ನಡ್ರಿ ಇಲ್ಲಿಂದ ಹೊರಗ.
ಯಪ್ಪ ಬ್ಯಾಡ್ರಿ ಯಪ್ಪ, ನಮ್ ನೀ ಮನಿ ಬಿಟ್ಟು ಹೊರ ಹಾಕ್ಬೇಡ್ರಿ. ನಿಮ್ಮ ಕಾಲ ಇವತ್ತು ನಮ್ಮ ಮನಿ ಬಿಟ್ಟು ಹೊರ ಹಾಕ್.
ದೂರ್ ಸರಿ ಓ ಮೂರ್ಖ, ದೂರ್ ಸರಿ. ನೋಡು, ನಿಮ್ ತಂಗಿನ ಕರ್ಕ ಈ ಮನಿನೆಲ್ಲ ಬರ ಕೊಟ್ಟಾರ. ನಾನು ಮನಿ ಬೀಗ ಹಾಕ್ಯಂಡ್ ಹೋಗ್ಬೇಕಪ್ಪ. ನಡ್ರಿ ದೇವ್ರ ದೌಡ, ನಡ್ರಿ ಇಲ್ಲಿಂದ ಹೊರಗ. ಹ, ಹೆಂಗೈತಿ ಜೀವನ ನಮ್ದು? ನಡ್ರಿ ಹೊರ ನಡ್ರಿ.
ಅಣ್ಣ ಅಣ್ಣ, ನಾವು ತಬ್ಬಲಿಗಳೇನಣ್ಣ? ನಮಗ್ಯಾರು ಇಲ್ಲವೇನಣ್ಣ?
ತಂಗಿ, ಅಲ್ಲಮ್ಮ, ನಾವು ತಪ್ಪಲಿಗಳಲ್ಲ. ಈ ಊರಿನ ಜನರೆಲ್ಲ ನಮ್ಮ ಬಂಧುಗಳೇ. ಯಾರಮ್ಮ ನಾವು ತಪ್ಪಲಿ ಅಂದವರು?
ಅಣ್ಣ, ಅಲ್ಲೊಬ್ಬ ನಾವು ಬರುವಾಗಲೇ ಪಾಪ ಹುಡುಗರ ತಾಯಿ ಸತ್ತೋಗಿದ್ದಾಳೆ, ಚಿಕ್ಕವರಿರುವಾಗಲೇ ತಬ್ಬಲಿಗಳಾದರು ಅಂತ ಹೇಳುತ್ತಿದ್ದ ಅಣ್ಣ. ತಾಯಿ ಸತ್ತೋದ್ರ ನನಗೆ ತಲೆ ಬಾಚುವರಾರು, ಜಳಕ ಮಾಡಿಸುವರಾರು, ಶಾಲೆಗೆ ಕಳ್ಸುವರಾರು ಅಣ್ಣ? ಸಾವಂದ್ರೆ ನಾವು ಸತ್ತೋಗ್ತೀವೇನಣ್ಣ?
ಸುಮಾ, ಸುಮಾ, ಅಳಬೇಡಮ್ಮ. ನಿನಗೆ ನಾನಿದ್ದೇನೆ. ನಾನೇ ನಿನಗೆ ಜಳಕ ಮಾಡಿಸಿ ತಲೆ ಬಾಚಿ ಶಾಲೆಗೆ ಕಳಿಸುವೆ. ನೀನು ಓದಿ ವಿದ್ಯಾವಂತೆಯಾಗಿ ದೊಡ್ಡ ಸಾಹೇಬ್ಳಾಗುವಂತೆ ನಾನು ಮಾಡುತ್ತೇನೆ. ಅಳಬೇಡಮ್ಮ, ನೀನು ಜಾಣ ಮರಿ ಅಲ್ವಾ?
ಅಣ್ಣ, ನನಗೆ ಅಮ್ಮ ಬೇಕು ಅಣ್ಣ, ನನಗೆ ಅಮ್ಮ ಬೇಕು. ಹಸಿವು ಅಣ್ಣ, ಹಸಿವು.
ಸುಮಾ, ಸುಮಾ, ಅಳಬೇಡಮ್ಮ. ಅದು ಅಲ್ಲೊಂದು ಮನೆ ಕಾಣುತ್ತಿದೆ, ಅಲ್ಲಿ ಹೋಗಿ ಊಟ ಮಾಡೋಣ.
ಹ್ಞೂ ಹ್ಞೂ ಬೇಡ, ನನಗೆ ಅಮ್ಮ ಬೇಕು ಅಣ್ಣ, ನನಗೆ ಅಮ್ಮ ಬೇಕು. ಅಮ್ಮ ಎಲ್ಲಿ ಅಣ್ಣ?
ಬರುತ್ತಾಳೆ ಕಂದ, ಬರುತ್ತಾಳೆ. ಆಕೆ ದೇವರ ಹತ್ತಿರ ಹೋಗಿದ್ದಾಳೆ, ನಾಳೆ ಬರುತ್ತಾಳೆ.
ಹ್ಞೂ ಹ್ಞೂ ಬೇಡ, ನನಗೆ ಅಮ್ಮ ಬೇಕು ಅಣ್ಣ, ನನಗೆ ಅಮ್ಮ ಬೇಕು. ನಾವು ದೇವ್ರ ಹತ್ರ ಹೋಗೋಣ ಬಾರಣ್ಣ.
ಸುಮಾ, ಸುಮಾ, ಹಾಗೆಲ್ಲ ಅನ್ನಬಾರ್ದಮ್ಮ. ನೀನು ಜಾಣ ಮರಿ ಅಲ್ವಾ?
ಅಣ್ಣ, ನನಗೆ ಅಮ್ಮ ಬೇಕು ಅಣ್ಣ, ನನಗೆ ಅಮ್ಮ ಬೇಕು. ಅಮ್ಮ ಎಲ್ಲಿ ಅಣ್ಣ?
ಬರುತ್ತಾಳೆ ಕಂದ, ಬರುತ್ತಾಳೆ. ಆಕೆ ದೇವರ ಹತ್ತಿರ ಹೋಗಿದ್ದಾಳೆ, ನಾಳೆ ಬರುತ್ತಾಳೆ.
ಹ್ಞೂ ಹ್ಞೂ ಬೇಡ, ನನಗೆ ಅಮ್ಮ ಬೇಕು ಅಣ್ಣ, ನನಗೆ ಅಮ್ಮ ಬೇಕು. ನಾವು ದೇವ್ರ ಹತ್ರ ಹೋಗೋಣ ಬಾರಣ್ಣ.
ಸು- ಸುಮಾ, ಸುಮಾ, ಹಾಗೆಲ್ಲ ಅನ್ನಬಾರ್ದಮ್ಮ. ನೀನು ಜಾಣ ಮರಿ ಅಲ್ವಾ? ನಾನೀಗ ಒಂದು ಹಾಡಾಡುತ್ತೇನೆ, ಜನರೆಲ್ಲ ಹಣ ಕೊಡುತ್ತಾರೆ. ಅವಾಗ ನಿನಗೆ ಬ್ರೆಡ್ ಬಿಸ್ಕಿಟ್ ಎಲ್ಲ ತಂದು ಕೊಡುತ್ತೇನೆ. ಅಳಬೇಡಮ್ಮ, ನೀನು ಜಾಣ ಮರಿ ಅಲ್ವಾ?
ಬೇಗನೆ ಹೇಳು ಅಣ್ಣ, ಬೇಗ ಹೇಳು.
ಸರಿ ಅಮ್ಮ.
ಓಯ್ಯ ಅಮ್ಮಯ್ಯ, ಧರ್ಮನೇ ಕಾಯೋ ತಂದೆ, ಕಾತಂದು ನೀಡು ಶಿವನೇ, ಕಾತಂದು ನೀಡು ಶಿವನೇ. ಓಯ್ಯ ಅಮ್ಮಯ್ಯ, ಧರ್ಮನೇ ಕಾಯ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ತಾಯಿ ಇಲ್ಲದ ತಪ್ಪಲಿ ನಾವು ಭಿಕ್ಷೆಗೆಂದು ಬಂದಿರುವೆ. ತಾಯಿ ಇಲ್ಲದ ತಪ್ಪಲಿ ನಾವು ಭಿಕ್ಷೆಗೆಂದು ಬಂದಿರುವೆ. ಭಿಕ್ಷೆ ನೀಡು ತಾಯಿಗಳಿರ, ಭಿಕ್ಷೆ ನೀಡು ತಂದೆಗಳಿರ, ಭಿಕ್ಷೆ ನೀಡು ತಾಯಿಗಳಿರ, ಭಿಕ್ಷೆ ನೀಡು ತಂದೆಗಳಿರ. ಭಿಕ್ಷೆಗೆಂದು ಬಂದಿರುವೆ, ಭಿಕ್ಷೆ ಬಿಡುತ್ತ ನಿಂತಿರುವೆ, ಭಿಕ್ಷೆಗೆಂದು ಬಂದಿರುವೆ, ಭಿಕ್ಷೆ ಬಿಡುತ್ತ ನಿಂತಿರುವೆ. ಭಿಕ್ಷೆ ನೀಡು ತಾಯಿಗಳಿರ, ಭಿಕ್ಷೆ ನೀಡು ತಂದೆಗಳಿರ, ಭಿಕ್ಷೆ ನೀಡು ತಾಯಿಗಳಿರ, ನೀಡು ತಂದೆಗಳಿರ. ಓಯ್ಯ ಅಮ್ಮಯ್ಯ, ಧರ್ಮನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಸುಳ್ಳಂದು ಹೇಳಲಾರೆ, ಕಳುವೆಂದು ಮಾಡಲಾರೆ, ಸುಳ್ಳಂದು ಹೇಳಲಾರೆ, ಕಳುವೆಂದು ಮಾಡಲಾರೆ. ತಂಗಿ ಹೊಟ್ಟೆಗಾಗಿ ನಾನು ಭಿಕ್ಷೆಯನ್ನು ಬೇಡುವ ತಂದೆ, ತಂಗಿ ಹೊಟ್ಟೆಗಾಗಿ ನಾನು ಭಿಕ್ಷೆಯನ್ನು ಬೇಡುವೆ ತಂದೆ. ಭಿಕ್ಷೆ ನೀಡು ತಾಯಿಗಳಿರ, ಭಿಕ್ಷೆ ನೀಡು ತಂದೆಗಳಿರ, ಭಿಕ್ಷೆ ನೀಡು ತಾಯಿಗಳಿರ, ಭಿಕ್ಷೆ ನೀಡು ತಂದೆಗಳಿರ. ಹೊಟ್ಟೆ ಪಾಡಿಗಾಗಿ ನಾನು ಭಿಕ್ಷೆಯನ್ನು ಬೇಡುವೆ ತಂದೆ, ಹೊಟ್ಟೆ ಪಾಡಿಗಾಗಿ ನಾನು ಭಿಕ್ಷೆಯನ್ನು ಬೇಡುವೆ ತಂದೆ. ಓ ಅಯ್ಯ ದಮ್ಮಯ್ಯ, ಕರ್ಮನೆ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ತಂದೆ ಇಲ್ಲದ ಮಕ್ಕಳು ನಾವು ಭಿಕ್ಷೆಗೆಂದು ಬಂದಿರುವೆ, ತಂದೆ ಇಲ್ಲದ ಮಕ್ಕಳು ನಾವು ಭಿಕ್ಷೆಗೆಂದು ಬಂದಿರುವೆ. ಭಿಕ್ಷೆ ನೀಡು ಬಂಧುಗಳಿರ, ಭಿಕ್ಷೆ ನೀಡು ಬಾಂಧುಗಳಿರ, ಭಿಕ್ಷೆ ನೀಡು ಬಂಧುಗಳಿರ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಸುಮಾ, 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 ಏನಾಯ್ತಮ್ಮ? ಸುಮಾ, ಮಾತ್ನಾಡಮ್ಮ, ಮಾತ್ನಾಡು. ಅಯ್ಯೋ ದೇವ, ಯಾರಾದರೂ ನನ್ನ ತಂಗಿಯನ್ನು ಬದಿಸಿಕೊಡಿ. ಸರ್, ದಯವಿಟ್ಟು ನನ್ನ ತಂಗಿಯನ್ನು ಬದಿಸಿಕೊಡಿ ಸರ್.
ಯಾರಪ್ಪ ನೀನು? ಏನಾಯ್ತು ನಿನ್ನ ತಂಗಿಗೆ?
ಸರ್, ನಾನೊಬ್ಬ ಅನಾಥ. ನನ್ನ ತಂಗಿಯನ್ನು ಇಲ್ಲಿ ಮಲಗಿಸಿ ಭಿಕ್ಷೆ ಬೇಡುತ್ತಿದ್ದೆ. ಈಗ ಏನಾಯ್ತೋ ಗೊತ್ತಿಲ್ಲ, ನನ್ನ ತಂಗಿ ಮಾತನಾಡ್ತಿಲ್ಲ. ದಯವಿಟ್ಟು ನನ್ನ ತಂಗಿಯನ್ನು ಬದಿಸಿಕೊಡಿ ಸರ್. ನಿಮ್ಮ ಮನೆಯಲ್ಲಿ ಕಸ ಮುಸುರಿಯನ್ನಾದರೂ ಮಾಡಿ ನಿಮ್ಮ ಋಣ ತೀರಿಸುವೆ. ನಮ್ಮನ್ನು ಬಿಟ್ಟು ಹೋಗಬೇಡಿ ಸರ್, ಬಿಟ್ಟು ಹೋಗಬೇಡಿ
ಆಹಾ, ಎಷ್ಟೊಂದು ಮುದ್ದಾದ ಮಗು. ಕುಮಾರ, ನಿನ್ನ ತಂಗಿಯನ್ನು ನಾನು ಕಾಪಾಡುತ್ತೇನೆ. ನಡಿ, ದವಾಖಾನಿಗೆ ಹೋಗೋಣ. ನಂತರ ನಮ್ಮ ಮನೆಗೆ ಬರೋಣ. ನಮ್ಮ ಮನೆಯಲ್ಲಿ ನಿನ್ನ ಹಾಗೆ ಒಂದು ಮುದ್ದಾದ ಮಗುವಿದೆ. ಆ ಮಗುವಿನ ಅಣ್ಣನಾಗಿ, ನನ್ನ ಹಿರಿಯ ಮಗನಾಗಿ ನೀವು ಮೂವರು ಚೆನ್ನಾಗಿ ಓದಿ ವಿದ್ಯಾವಂತರಾಗುವರಂತೆ.
ಸರ್.
ಸರ್ ಅನ್ನುವ ಪದ ಅದು ನಮ್ಮಂತವರಿಗೆ ಹೊಂದುವ ಮಾತಲ್ಲಪ್ಪ. ಇಂದು ನಾನೊಬ್ಬ ಮೋಸಗಾರನ ಗಾಳಕ್ಕೆ ಸಿಲುಕಿ ಅಣ್ಣನನ್ನು ಆಸ್ತಿಯನ್ನು ಕಳೆದುಕೊಂಡು ಬಡತನದಲ್ಲಿ ಬಳಲುತ್ತಿರುವೆ. ಆದರೂ ನಿಮಗೆ ಶಿಕ್ಷಣ ಕೊಡಿಸುತ್ತೇನೆ. ನಡೀರಪ್ಪ ಹೋಗೋಣ.
ಅಪ್ಪಾಜಿ, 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 ಅಪ್ಪಾಜಿ.
ನಡೀರಪ್ಪ ಹೋಗೋಣ. ನಡೀರಪ್ಪ.